ರಮೇಶ್ ಸರ್. ನಮಸ್ತೆ ಕನ್ನಡ ಜನತೆಗೆ. ನಾವು ಇಲ್ಲಿ ಈಗ ವರ್ಮಾವ್ ಸಿಗ್ನ ವರ್ಮಾವ್ ಸರ್ಕಲ್ ಅಲ್ಲಿ ಇದ್ದೀವಿ. ನಾವು ಈ ಬೆಂಗಳೂರು ಪೂರ್ವ ಜಿಲ್ಲೆಯಿಂದ ಎದ್ದೇಳು ಕನ್ನಡಿಗ ಕೆ ಆರ್ ಎಸ್ ಪಕ್ಷ ಸೇರು ಬಾ ಅಂತ ಅನ್ನುವ ಈ ಬೃಹತ್ ಅಭಿಯಾನ ಇಡೀ ಕರ್ನಾಟಕದಂತ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಇವತ್ತು ನಾವು ಈ ವರ್ಮಾವ್ ನಮ್ಮ ಗಾಂಧಿ ಸರ್ಕಲ್ ಅಲ್ಲಿ ಮಾಡ್ತಾ ಇದ್ದೀವಿ. ಇಲ್ಲಿ ಬಂದಿರುವಂತ ನಾನು ಅವಿನಾಶ್, ಬೆಂಗಳೂರು ಪೂರ್ವ ಜಿಲ್ಲೆಯ ಅಧ್ಯಕ್ಷ, ನಮ್ಮ ರಾಜ್ಯ ಕಾರ್ಯದರ್ಶಿ ಮತ್ತು ನಮ್ಮ ಕೆ ಆರ್ ಪುರಂ ಇದ ಉಸ್ತುವಾರಿಯಾದ ನಮ್ಮ ಆರೋಗ್ಯ ಸ್ವಾಮಿ ಸರ್ ಮತ್ತು ಮಹಿಳಾ ಘಟಕದಿಂದ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದ ಪುಷ್ಪಾ ಮೇಡಮ್ ಅವರಿದ್ದಾರೆ ಮತ್ತು ನಮ್ಮ ಕೆ ಆರ್ ಪುರಂ ಕ್ಷೇತ್ರದ ಅಧ್ಯಕ್ಷರಾದ ಶ್ಯಾಮೇಲ್ ಅವರು ನಮ್ಮ ಜೊತೆಗಿದ್ದಾರೆ. ಇವತ್ತು ನಾವು ಇಲ್ಲಿರುವಂತ ಜನರು ಯಾರಿಗೆ ನ್ಯಾಯ ಸಿಕ್ತಿಲ್ವೋ, ಯಾರಿಗೆ ಶೋಷಣೆ ಆಗ್ತಿದ್ಯೋ, ಸರ್ಕಾರದ ಸವಲತ್ತು ಯಾರ್ಯಾರಿಗೆ ಸಿಗ್ತಾ ಇಲ್ವೋ ಅವರೆಲ್ಲರೂ ನಮ್ಮ ಕೆ ಆರ್ ಎಸ್ ಪಕ್ಷಕ್ಕೆ ಸೇರಿ ನಮಗೆ ಬೆಂಬಲಿಸಿ ಅವರಿಗಾಗಿ ನಾವು ಹೋರಾಟ ಮಾಡಲು ಸದಾ ಸಿದ್ಧರಿದ್ದೀವಿ ಅಂತ ಇಡೀ ಕರ್ನಾಟಕ ಜನತೆಗೆ ಗೊತ್ತಿದೆ. ಆದ್ರಿಂದ ನಾವು ಎಲ್ಲರನ್ನು ಏನಂತಾರೆ ಒಂಥರ ಎಚ್ಚರಿಕೆ ಕೊಟ್ಟು ಅವ್ರನ್ನ ನಮ್ಮ ಕೆ ಆರ್ ಎಸ್ ಪಕ್ಷದೊಳಗೆ ಸೇರ್ಕೊಳ್ಳೋಕೆ ನಾವು ಆಹ್ವಾನ ಮಾಡ್ತಾ ಇದ್ದೀವಿ. ಇದೊಂದು ಸುವರ್ಣ ಅವಕಾಶ. ಜನರಿಗೆ, ಸುಮಾರು ಜನಕ್ಕೆ ಕೆ ಆರ್ ಎಸ್ ಪಕ್ಷ ಹೆಂಗೆ ಸೇರೋದು ಅಂತ ಗೊತ್ತಿರಲಿಲ್ಲ, ಸುಮಾರು ಸತಿ ನಮ್ಮನ್ನ ಕೇಳಿರ್ತಾರೆ. ಆದ್ರಿಂದ ಇವತ್ತು ನಾವೇ ಸುಮಾರು ಕರ್ನಾಟಕದಾದ್ಯಂತ ನಾವು ಸ್ವಂತ ಅವರವರ ಊರಿಗೆ ಹೋಗಿ ಭೇಟಿ ಕೊಟ್ಟು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಲ್ಲಿ ಯಾರ್ಯಾರಿಗೆ ಒಲವಿದೆಯೋ ಅವರೆಲ್ಲ ಕರ್ತಂದು ನಮ್ಮಲ್ಲಿ ಭಾಗಿ ಮಾಡಿಕೊಂಡು ಅವರಿಗಾಗಿ ಹೋರಾಟ ಹೋರಾಟ ಮಾಡುತ್ತಾ ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆ ಭವಿಷ್ಯ, ಒಳ್ಳೆ ಸರ್ಕಾರದ ಸವಲತ್ತು ಮತ್ತು ಭ್ರಷ್ಟಾಚಾರ ಇಲ್ಲದ ಸರ್ಕಾರನ ನಾವು ಮಾಡಬೇಕು ಅಂತ ಮುಂದೆ ಮುಂದೆ ಬರ್ತಿರುವ ಕೆ ಆರ್ ಎಸ್ ಪಕ್ಷಕ್ಕೆ ನಿಮ್ಮೆಲ್ಲರ ಬೆಂಬ ಬೆಂಬಲ ಕೇಳೋಕೆ ನಾವಿಲ್ಲಿ ಬಂದಿದ್ದೀವಿ.
ನೋಡ್ಕೊಳ್ಳಿ ನೋಡ್ಕೊಳ್ಳಿ.
ಈಗ ನಮ್ಮ ಕೆ ಆರ್ ಪುರಂ ಕ್ಷೇತ್ರದ ಉಸ್ತುವಾರಿ ಹಾಗೂ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆದ ಆರೋಗ್ಯ ಸ್ವಾಮಿ ಸರ್ ಅವರು ಈ ಕಾರ್ಯಕ್ರಮದ ಬಗ್ಗೆ ಕರ್ನಾಟಕ ಜನತೆಗೆ ತಿಳಿಸ್ತಾರೆ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆ ಆರ್ ಎಸ್ ಪಾರ್ಟಿಗೆ, ಶ್ರೀ ರವಿ ಕೃಷ್ಣಾರೆಡ್ಡಿ ಅವರಿಗೆ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಅಂಬೇಡ್ಕರ್ ಅವರ ಸಮಾನತ್ವದ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಶ್ರೀ ರವಿ ಕೃಷ್ಣಾರೆಡ್ಡಿ ಅವರಿಗೆ, ಶ್ರೀ ರಘು ಜಾಣಗಿರಿ ಅವರಿಗೆ, ಶ್ರೀ ದೀಪಕರ್ ಅವರಿಗೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ನಿರ್ಮಿಸೋಣ, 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 ನಿರ್ಮಿಸೋಣ.
ಬಂಧುಗಳೇ ನಮಸ್ಕಾರ. ನಾನು ಬೈರತಿ ಆರೋಗ್ಯ ಸ್ವಾಮಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿದ್ದೇನೆ ಹಾಗೂ ಕೆ ಆರ್ ಪುರ ವಿಧಾನಸಭಾ ಕ್ಷೇತ್ರದ ಉಸ್ತುವಾರಿ ಕೂಡ ಆಗಿದ್ದೇನೆ. ಇವತ್ತು ಇಪ್ಪತ್ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಾವು ಕೆ ಆರ್ ಪುರ ವಿಧಾನಸಭಾ ಕ್ಷೇತ್ರದ ಹೊರಮಾವು ವಾರ್ಡಿನ ಗಾಂಧಿ ಚೌ ಗಾಂಧಿ ವೃತ್ತದಲ್ಲಿದ್ದೀವಿ.
ಈ ಅಭಿಯಾನದ ಹೆಸರು ಎದ್ದೇಳು ಕನ್ನಡಿಗ ಕೆ ಆರ್ ಎಸ್ ಪಕ್ಷ ಸೇರು ಬಾ. ಬಂಧುಗಳೇ, ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಒಂದು ದೇಶ ಕೇವಲ ಹೆಂಚಿನ ಮನೆಗಳು, ಹುಲ್ಲಿನ ಮನೆಗಳು ಮನೆಗಳು ಗಲೀಜದ ಗಲೀಜಾದ ರಸ್ತೆಗಳು, ಗಲೀಜಾದ ಕಟ್ಟಡಗಳು, ನಿರುದ್ಯೋಗ, ಎಲ್ಲಂದ್ರಲ್ಲಿ ಕಸ, ಹೀಗೆ ನಮ್ಮ ದೇಶದಲ್ಲಿ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಹೇಗಿತ್ತು ಅದೇ ರೀತಿಯಲ್ಲಿ ಆ ದೇಶದಲ್ಲಿ ಕೂಡ ಇತ್ತು. ಆದರೆ ಒಬ್ಬೇ ಒಬ್ಬ ಮನುಷ್ಯ ಒಬ್ಬ ಒಬ್ಬ ಮನುಷ್ಯ ಅವರ ಹೆಸರು ಬಂದು ಲೀ ಕ್ಯೂ ಯಾ ಅಂತ ಅವರ ಹೆಸರು, ಲೀ ಕ್ಯೂ ಯಾ ಯಾ ಅಂತ ಅದು ಚೈನೀಸ್ ನೇಮು. ಅವರು ಇಡೀ ದೇಶವನ್ನ ಬದಲಾಯಿಸ್ತಾರೆ ಕೇವಲ ಇಪ್ಪತ್ತೈದು ವರ್ಷಗಳಲ್ಲಿ. ಕೇವಲ ಇಪ್ಪತ್ತೈದು ವರ್ಷಗಳಲ್ಲಿ ಇಡೀ ದೇಶದ ಚಿತ್ರಣವನ್ನು ಬದಲಾಯಿಸ್ತಾರೆ. ಮಲೇಷ್ಯಾದಿಂದ ಮಲೇಷ್ಯಾಕ್ಕೆ ಸೇರಿಕೊಂಡ್ರೆ ಕೂಡ ಆ ಮಲೇಷ್ಯಾದವರು ಆ ದೇಶವನ್ನ ಹೊರಗಿಡ್ತಾರೆ. ಸೊ ಹಾಗಾಗಿ ಆ ದೇಶ ಯಾವುದು ಅಲ್ಲ, ಅದು ಸಿಂಗಾಪುರ್ ದೇಶ. ಕೇವಲ ಇಪ್ಪತ್ತೈದು ವರ್ಷಗಳಲ್ಲೇ ಬಡತನದಿಂದ ಹಿಡಿದು ಪ್ರತಿಯೊಬ್ಬರು ಆಗಿನ ಆಗಿನ ಕಾಲದಲ್ಲಿ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಇದ್ದ ಏನು ಇಲ್ಲಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಇಪ್ಪ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಒಬ್ರು ಅರ್ನ್ ಮಾಡ್ತಾ ಇತ್ತು, ಏನೋ ಸಂಬಳ ಪಡೆಯುತ್ತಿತ್ತು ಅಥವಾ ಆಸ್ತಿಯನ್ನ ಮಾಡ್ತಾ ಇತ್ತು ಅಥವಾ ದುಡಿತಿದ್ದ ಸಂಬಳ ಎಷ್ಟು ಕೇವಲ ಗೊತ್ತಾ? ಎಂಬತ್ತೊಂಬತ್ತು ಡಾಲರ್ಸ್ ಅಷ್ಟೇ. ಎಷ್ಟೋ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ. ಇವತ್ತು ಅವರದ್ದು ಎಷ್ಟಾಗಿರ್ಬೋದು? ಎಂಬತ್ತೊಂಬತ್ತು ಸಾವಿರ ಆಗಿದೆ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಅರವತ್ತೈದರಲ್ಲಿ ನಮ್ದು ಕೂಡ ಅಷ್ಟೇ ಇತ್ತು, ಎಂಬತ್ತೊಂಬತ್ತು ಡಾಲರು ಇತ್ತು. ಆದ್ರೆ ಇವತ್ತು ಎಷ್ಟಾಗಿದೆ? ಕೇವಲ ಎರಡೇ ಸಾವಿರ ಡಾಲರ್ಸ್. ಆದ್ರೆ ಸಿಂಗಾಪುರಿನ ಪ್ರಜೆಗಳ ಆದಾಯ, ವರ್ಷದ ಪ್ರತಿ ಆದಾಯ ಎಂಬತ್ತೊಂಬತ್ತು ಸಾವಿರ ಆಗಿದೆ. ಎಂಬತ್ತೊಂಬತ್ತು ಸಾವಿರ ಡಾಲರ್ಸ್, ಎಂಬತ್ತೊಂಬತ್ತು ಸಾವಿರ ರೂಪಾಯಿಗಳಲ್ಲ. ಯಾವ ಏನ್ ಕಾರಣ ಬಂಧುಗಳೇ? ಆ ಅವತ್ತು ಏನು ನಮ್ಮ ನಮ್ಮ ದೇಶಕ್ಕೆ ಸ್ವತಂತ್ರ ಬಂದಾಗ ಬಂದಾಗಿನಿಂದ ಹಿಡಿದು ಇವತ್ತವರೆಗೆ ಸುಮಾರು ಎಪ್ಪತ್ತೈದು ವರ್ಷಗಳಾಗಿದೆ. ಆದ್ರೆ ಅವತ್ತಿದ್ದ ಬದಲಾವಣೆ ಇವತ್ತು ಬದಲಾವಣೆ ಕಾಣ್ತಾ ಇಲ್ಲ. ಇವತ್ತಿನ ಇವತ್ತಿನ ಸರ್ಕಾರಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಥವಾ ನಮ್ಮ ಕೆ ಆರ್ ಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಅದು ಯಾರೇ ಆಗ್ಲಿ, ಅದು ಬಿಜೆಪಿ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ಅದು ಜೆಡಿಎಸ್ ಆಗ್ಲಿ, ಯಾವುದೇ ಶಾಸಕನ ಬಂದ್ರು ಕೂಡ ಯಾವುದೇ ಬದಲಾವಣೆ ಆಗ್ತಾ ಇಲ್ಲ.
ನಾವು ಇವತ್ತು ನಮ್ಮ ಮನೆಯಿಂದ ಆಚೆ ಬಂದಾಗ ಸಾಕು, ಅಲ್ಲಿ ಕಾಣ ಕಾಣ ಸಿಗುವುದೇನೋ ಕಸದ ರಾಶಿ, ಗಬ್ಬು ನಾರ್ತಾ ಇರುತ್ತೆ, ಅಥವಾ ಗುಂಡಿಗಳು ಗುಂಡಿಗಳು, ರಸ್ತೆ ತುಂಬಾ ಗುಂಡಿಗಳು, ಟ್ರಾಫಿಕ್. ಅಥವಾ ನಾವೇನೋ ಸರ್ ನಾವೇನೋ ಒಳ್ಳೆಯ ವಿದ್ಯಾಭ್ಯಾಸ ಪಡಿಬೇಕು, ನಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ಬೇಕಂತ ಹೇಳಿದ್ರೆ ಒಳ್ಳೆಯ ಶಾಲೆಗಳಿಲ್ಲ. ಒಳ್ಳೆಯ ಈಗ ನಮಗೆ ಏನಾದ್ರು ರೋಗ ಬಂದ್ರೆ ರೋಗ ಗುಣಪಡಿಸೋದಕ್ಕೆ ಒಳ್ಳೆಯ ಆಸ್ಪತ್ರೆ ಇಲ್ಲ. ಹೀಗೆ ಹಲವಾರು ಸಮಸ್ಯೆಗಳು. ಅಥವಾ ಯಾವುದೇ ಕಚೇರಿಗೆ ಹೋಗಿ, ಸರ್ಕಾರದ ಯಾವುದೇ ಕಚೇರಿಗೆ ಹೋಗಿ, ಯಾವುದೇ ಕಚೇರಿಗೆ ಹೋದ್ರೆ ಅಲ್ಲಿ ಸಿಗೋದು ನಮ್ಗೆ ಲಂಚವಿಲ್ಲದೆ ಯಾವುದೇ ಕೆಲಸ ಆಗುದಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಈಗಿರುವಂತಹ ಸರ್ಕಾರದ ಸರ್ಕಾರದ ರಾಜಕಾರಣಿಗಳಾಗ್ಲಿ, ಅದು ಬಿಜೆಪಿ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ಅದು ಯಾವುದೇ ಆಗ್ಲಿ, ಯಾರೊಬ್ರು ಲಂಚ ನಿಲ್ಸಿಲ್ಲ, ಯಾರೊಬ್ರು ಸಮಾಜದ ಏಳಿಗೆಗಾಗಿ ದುಡಿತಾ ಇಲ್ಲ. ಇವತ್ತು ಕರ್ನಾಟಕದಲ್ಲಿ ಪ್ರತಿ ವರ್ಷ ಪ್ರತಿ ವರ್ಷ ಲಕ್ಷಾನುಗಟ್ಟಲೆ ಯುವಕರು ಯುವತಿಯರು ಡಿಗ್ರಿ ಮುಗಿಸ್ಕೊಂಡು ಬರ್ತಾರೆ, ಆಚೆ ಬರ್ತಾರೆ. ಅವ್ರಿಗೆ ಉದ್ಯೋಗ ಕೊಡ್ತಾ ಇದ್ದೀರಾ? ಉದ್ಯೋಗ ಸಿಗ್ತಾ ಇದೆಯಪ್ಪ? ಯಾರಿಗೂ ಸಿಗ್ತಾ ಇದೆಯಾ ಯುವಕರಿಗೆ? ಇಲ್ವಲ್ಲ, ಯಾರಿಗೂ ಸಿಗ್ತಾ ಇಲ್ಲ. ಸೊ ಹಾಗಾದ್ರೆ ಎಲ್ಲಾ ಎಲ್ಲಾ ವಲಯಗಳಲ್ಲೂ ಈಗಿರುವಂತಹ ಸಿದ್ದರಾಮಯ್ಯ ಸರ್ಕಾರ ಆಗ್ಲಿ, ಯಡಿಯೂರಪ್ಪನ ಸರ್ಕಾರ ಆಗ್ಲಿ ಫೇಲ್ ಆಗಿದೆ, ಅನುತ್ತೀರ್ಣವಾಗಿದೆ. ಕೇವಲ ಹಣಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಅದು ಯಾವುದೇ ಆಗ್ಲಿ, ರಸ್ತೆ ಆಗ್ಲಿ, ಶಾಲೆ ಆಗ್ಲಿ, ಆಸ್ಪತ್ರೆ ಆಗ್ಲಿ, ನೀನ್ ಯಾವುದೇ ಕೆಲಸ ಮಾಡ್ಲಿ, ಕೇವಲ ಹಣ ಹಣ ಅಷ್ಟೇ. ಅವರು ಜೋಬ್ ಜೇಬು ಗೆಲ್ಲಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಮ್ಮ ಗೌರವ ಅಧ್ಯಕ್ಷರಾದ ಶ್ರೀ ರವಿ ಕೃಷ್ಣಾರೆಡ್ಡಿ ಅವರ ಮತ್ತು ಸಿ ಎನ್ ದೀಪಕ್ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಇದಕ್ಕೆ ಪ್ರತಿದಿನ ಪ್ರತಿನಿತ್ಯ ಸಾವಿರಾರು ಕಾರ್ಯಕರ್ತರು ಸೇರ್ತಾ ಇದ್ದಾರೆ. ಅದರ ಭಾಗವಾಗಿ ಇನ್ನೆಷ್ಟು ದಿನ ನೀವು ಸುಮ್ಮನೆ ಇರ್ತೀರಾ? ಇನ್ನೆಷ್ಟು ದಿನ ಈ ಲಂಚವನ್ನು ತಡೀತೀರಾ? ಅನ್ಯಾಯಗಳನ್ನು ಅನ್ಯಾಯವನ್ನು ಸಹಿಸ್ಕೊಂತೀರಾ? ಅದರಿಂದ ಎದ್ದೇಳು ಕನ್ನಡಿಗ, ಕೆ ಆರ್ ಎಸ್ ಪಕ್ಷ ಸೇರು ಬಾ. ಕೆ ಆರ್ ಎಸ್ ಪಕ್ಷ ಸೇರಿದ್ರೆ ಏನೆಲ್ಲ ಆಗುತ್ತೆ? ಕುಟುಂಬದ ರಾಜಕಾರಣ ತೊಲಗಿಸೋ ತೊಲಗಿಸುವೋಸ್ಕರ, ನಿರುದ್ಯೋಗ ನಿವಾರಣೆಗೋಸ್ಕರ, ನಮ್ಮ ನಮ್ಮ ನಿಮ್ಮೆಲ್ಲರ ಜೀವನ ಮಟ್ಟ ಸುಧಾರಣೆಗೋಸ್ಕರ, ಕನ್ನ ಕನ್ನಡ ಕರ್ನಾಟಕದ ಕರ್ನಾಟಕದ ಅಸ್ಮಿತೆಗೋಸ್ಕರ, ಅಥವಾ ನೀವು ಯಾವುದೇ ಕಚೇರಿಗೆ ಹೋಗಿ ಸುಲಭವಾಗಿ ಕೆಲಸ ಆಗ್ಬೇಕಾ? ಕೆ ಆರ್ ಎಸ್ ಪಕ್ಷ ಸೇರುಬಾ. ನಿಮ್ಗೆ ಬಿ ಪಿ ಎಲ್ ಕಾರ್ಡ್ ಬೇಕಾ? ಪಿಂಚಣಿ ಆಗ್ಬೇಕಾ? ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಹಣ ಬೇಕಾ? ಸಬ್ಸಿಡಿ ಆಗ್ಬೇಕಾ? ಸಾಲ ಸಾಲಗಳು ಮನ್ನಾ ಆಗ್ಬೇಕಾ? ಮನೆ ಮತ್ತು ಇತ್ಯಾದಿಗಳು ಸುಲಭವಾಗಿ ಆಗ್ಬೇಕಾ? ಕೆ ಆರ್ ಎಸ್ ಪಕ್ಷ ಸೇರುಬ. ಹಾಗೆ ಬಂಧುಗಳೇ, ಇನ್ನು ಹಲವಾರು ಕೆಲಸಗಳು ತುರ್ತಾಗಿ ಆಗ್ಬೇಕಂತ ಹೇಳಿದ್ರೆ ಕೆ ಆರ್ ಎಸ್ ಪಕ್ಷ ಸೇರಿಬ. ನಿಮ್ಗೆ ಗೊತ್ತಿದೆ, ನಿಮ್ಗೆಲ್ಲರಿಗೂ ಯಾರೆಲ್ಲ ಫೇಸ್ಬುಕ್ ನೋಡ್ತೀರೋ, ಯೂಟ್ಯೂಬ್ ನೋಡ್ತೀರೋ, ನಿಮ್ಗೆಲ್ಲ ಗೊತ್ತಿದೆ ಕೆ ಆರ್ ಎಸ್ ಪಕ್ಷ ಅಂತ ಹೇಳಿದ್ರೆ ಒಂದು ಸಂಚಲನ ಆಗಿದೆ.
ಪೊಲೀಸ್ ಇಲಾಖೆ ಅಂತೂ ನೀವು ಯಾರಾದ್ರೂ ನೋಡಿದಿರಲ್ವಾ? ಪೊಲೀಸ್ ಇಲಾಖೆಗೆ ಯಾರು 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 ಸಾಮಾನ್ಯ ಜನರು ಹೋಗಕ್ಕೆ ಭಯ ಪಡ್ತಾರೆ. ಅಂತ ಸಮಯದಲ್ಲಿ ಕೆ ಆರ್ ಎಸ್ ಪಕ್ಷ ಸಹ ಒಂದು ಸಾಧನೆ ಮಾಡ್ತಾ ಇದೆ, ಅವರ ಲಂಚತನವನ್ನು ತಡೀತಾ ಇದೆ. ಹಾಗಾಗಿ ಒಂದು ಸಮಾಜ ಸಮಾಜ ಸುಧಾರಣೆಗಾಗಿ, ಸಮಾಜದಲ್ಲಿ ಒಳ್ಳೆಯ ಆಡಳಿತ ಮಾಡೋದಕ್ಕೋಸ್ಕರ ಕರ್ನಾಟಕ ಸ- ರಾಷ್ಟ್ರ ಸಮಿತಿ ಪಕ್ಷವನ್ನು ಸೇರ್ಬೇಕಂತ ನಾನು ಕೇಳ್ಕೊಳ್ತೇನೆ. ಹಾಗಾಗಿ ಇವತ್ತು ನಮ್ಮಲ್ಲಿ ನಮ್ಮ ಆ, ಪೂರ್ವ ಅಧ್ಯಕ್ಷರಾಗಿರುವಂತಹ ಅವಿನಾಶ್ ಇದ್ದಾರೆ, ನಮ್ಮ ಯುವ ನಾಯಕರು ಆಶಾಮರು ಇದ್ದಾರೆ, ಹಾಗೆ ನಮ್ಮ ಕೆ ಆರ್ ಪುರ ಅಧ್ಯಕ್ಷರಾಗಿರುವಂತಹ ಸಾಮುವೆಲ್ಲು, ರಾಜ್ಯ ಸಂಘ ಮಹಿಳಾ ಕಾರ್ಯದರ್ಶಿ ಆಗಿರುವಂತಹ ಪುಷ್ಪ ಅವರು ಇದ್ದಾರೆ, ಹಾಗೂ ಇನ್ನು ಹಲವಾರು ಕಾರ್ಯಕರ್ತರೆಲ್ಲ ಬಂದಿದ್ದಾರೆ. ಸೊ ಅವರೆಲ್ಲರ ಮೂಲಕ ಇವತ್ತು ಈ ವೃತ್ತದಲ್ಲಿ ಜನಸಾಮಾನ್ಯರನ್ನ ಭೇಟಿ ಮಾಡೋಣ. ಇದು ಕೇವಲ ಹತ್ತಾರು ಸಾವಿರ ಹತ್ತಾರು ಜನ ಮಾಡೋದು ಕೆಲಸವಲ್ಲ, ಬದಲಾವಣೆ ಹತ್ತಾರು ಲಕ್ಷ ಜನದಿಂದ ಆಗ್ಬೇಕು. ಹಾಗಾಗಿ ಈ ಹತ್ತಾರು ಲಕ್ಷ ಜನ ಇಡೀ ಕನ್ನಡದಲ್ಲಿ ಆಗ್ಬೇಕಂತ ನಾನು ಕೇಳ್ಕೊಳ್ತೇನೆ. ಹಾಗಾಗಿ ಬ- ಬಂಧುಗಳೇ, ಕೆ ಆರ್ ಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರಿಗೆಲ್ಲ ಇಷ್ಟ ಇದೆಯೋ, ಯಾರೆಲ್ಲ ಬದಲಾವಣೆ ಆಗ್ಬೇಕು, ಯಾರಿಗೆಲ್ಲ ತಮ್ಮ ಮ- ನಮ್ಮ ಮ- ಮನೆ ಮತ್ತು ಸುತ್ತಮುತ್ತ ಶುದ್ಧವಾಗ್ಬೇಕು, ಲಂಚ ಮುಕ್ತವಾಗ್ಬೇಕು, ಭ್ರಷ್ಟಾಚಾರ ಮುಕ್ತ ಆಗ್ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಕೆ ಆರ್ ಎಸ್ ಸೇರಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಇಷ್ಟು ಹೇಳ್ತಾ ಈ ನೇರ ಪ್ರಸಾರ ಮುಕ್ತಾಯ ಮಾಡ್ತೀವಿ. ನಿಮ್ಗೆಲ್ಲರಿಗೂ ಶುಭವಾಗಲಿ. ನಮಸ್ಕಾರ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ K R S K R S.
ಜೈ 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 ಕೆ ಆರ್ ಎಸ್. ಸರಿ, ಈಗ.